ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ. ಎಲ್ಲ ಪ್ರಿಯ ವೀಕ್ಷಕರಿಗೆ ಇರ್ತದೆ. ಈಗ ಹನ್ನೆರಡು ರಾಶಿಗಳ ಗೋಚಾರ ಫಲವನ್ನು ತಿಳಿಯೋಣ. ಈಗ ಮೇಷರಾಶಿ. ಮೇಷರಾಶಿಯವರು ನಿಮ್ಮನ್ನು ನೀವು ದಾನ ಧರ್ಮಗಳಲ್ಲಿ ತೊಡಗಿಸ್ಕೋಬೇಕಾಗ್ತದೆ, ಯಾರಿಗಾದ್ರೂ ಸಹಾಯ ಮಾಡಬೇಕಾಗ್ತದೆ. ಹಾಗೆ ನಿಮಗಿಂದು ಮನಸ್ಸಿಗೆ ನೆಮ್ಮದಿ ಸಿಗುವಂಥ ದಿನವಾಗಿರ್ತದೆ. ಸಮಯ ವ್ಯರ್ಥ ಮಾಡಕ್ಕೆ ಹೋಗಬೇಡಿ, ಹಣ ಅಧಿಕವಾಗಿ ಖರ್ಚಾಗ್ತದೆ, ಅದನ್ನು ನೋಡ್ಕೋಬೇಕಾಗ್ತದೆ. ಹಾಗೆ ಬಾಕಿ ಇರುವ ಕೆಲಸಗಳೆಲ್ಲ ಮುಗಿಸ್ತೀರಾ. ಈಗ ವೃಷಭ ರಾಶಿ. ವೃಷಭ ರಾಶಿಯವರು ಇಂದು ಕೋಪ ಕಡಿಮೆ ಮಾಡ್ಕೋಬೇಕಾಗ್ತದೆ. ಗರ್ಜನೆ ಮಾಡ್ತಕ್ಕಂಥದ್ದು, ಅರ್ಚನೆ ಅರ್ಚತಕ್ಕಂಥದ್ದು ಇಂದು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಹಣ ಖರ್ಚಾಗ್ತದೆ, ನೋಡ್ಕೋಬೇಕಾಗ್ತದೆ. ಸಂಬಂಧಿಗಳು ನಿಮ್ಮ ಸಹಾಯಕ್ಕೆ ಬರ್ತಾರೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರು ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ನಿರ್ಲಕ್ಷ್ಯ ಮಾಡಕ್ಕೆ ಹೋಗ್ಬೇಡಿ, ನೋಡ್ಕೋಬೇಕಾಗ್ತದೆ. ದುಶ್ಚಟಗಳಿಂದ ದೂರ ಇರಬೇಕಾಗ್ತದೆ. ನಿಮ್ಮ ಬೈಕ್ಗಳನ್ನೆಲ್ಲ ಪೂರೈಸ್ಕೊಳ್ಳುವಂಥ ದಿನವಾಗಿರ್ತದೆ. ಎಂದೋ ಮಾಡಿದ ಹೂಡಿಕೆಗಳು ಇಂದು ನಿಮಗೆ ಫಲವನ್ನು ಕೊಡ್ತದೆ. ಹಾಗೆ ವ್ಯಾಪಾರದಲ್ಲಿ ಒಳ್ಳೆ ಲಾಭವನ್ನು ಪಡಿತೀರಾ. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ವ್ಯಾಯಾಮ ಮತ್ತು ಧ್ಯಾನದಿಂದ ದಿನವನ್ನು ಪ್ರಾರಂಭ ಮಾಡಿ. ಹಾಗೆ ವಿಪರೀತವಾಗಿ ಹಣ ಖರ್ಚಾಗ್ತದೆ, ನೋಡ್ಕೋಬೇಕಾಗ್ತದೆ. ಹಿರಿಯರ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಹಾಗೆ ಮಧ್ಯಾಹ್ನದ ನಂತರ ದಿನ ಶುಭವಾಗಿದೆ. ಸಿಂಹರಾಶಿ. ಸಿಂಹರಾಶಿಯವರು ನಿಮ್ಮ ಭರವಸೆಯೇ ನಿಮ್ಮನ್ನು ಇಂದು ಕಾಪಾಡ್ತದೆ. ಹಾಗೆ ಹಣದ ಪ್ರಯೋಜನವನ್ನು ಪಡಿತೀರಾ, ಹೊಸ ಹೂಡಿಕೆಗಳನ್ನು ಮಾಡ್ತೀರಾ. ಹಾಗೆ ಹಳೆ ಬಾಕಿಗಳು ಸಹ ವಸೂಲಾಗ್ತವೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶಗಳು ಬರುವಂಥ ದಿನವಾಗಿರ್ತದೆ. ಈಗ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಇಂದು ನಿಮ್ಮ ಭಾವನೆಗಳನ್ನು ಸ್ವಲ್ಪ ನಿಯಂತ್ರಿಸ್ಕೋಬೇಕಾಗ್ತದೆ. ಭಯವನ್ನು ಸಾಧ್ಯವಾದಷ್ಟು ತೊರೆದು ಹಾಕಿ. ಆರೋಗ್ಯ ಉತ್ತಮವಾಗಿರ್ತದೆ. ಹಾಗೆ ಸಂಗಾತಿಯೊಂದಿಗೆ ಒಳ್ಳೆಯ ಕ್ಷಣಗಳನ್ನು ಕಳೀತೀರಾ. ಕುಟುಂಬಕ್ಕೆ ಸಮಯ ಕೊಡಬೇಕಾಗ್ತದೆ. ತುಲಾರಾಶಿ. ತುಲಾರಾಶಿಯವರು ನಿಮ್ಮ ಆರೋಗ್ಯ ಪರಿಪೂರ್ಣವಾಗಿರ್ತದೆ. ಇಂದು ನೀವು ಸ್ನೇಹಿತರೊಂದಿಗೆ ದಿನವನ್ನು ಕಳೆಯೋದಕ್ಕೆ ಇಷ್ಟಪಡ್ತೀರಾ. ಆಭರಣ ಖರೀದಿ ಮಾಡ್ತೀರಾ. ಹಾಗೆ ವಾಹನ ಚಾಲಕರಿಗೆ ದಿನ ಶುಭವಾಗಿದೆ. ರಿಯಲ್ ಎಸ್ಟೇಟ್ನವರು ಆಸ್ತಿ ಖರೀದಿ ಮಾಡುವಂಥ ದಿನವಾಗಿರ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಆತುರದ ನಿರ್ಧಾರಗಳನ್ನು ತಗೊಳಕ್ ಹೋಗ್ಬೇಡಿ. ಯೋಚಿಸಿ ಹೂಡಿಕೆ ಮಾಡ್ತಕ್ಕಂಥದ್ದು ಇಂದು ಒಳ್ಳೆಯದಾಗ್ತದೆ. ನಿಮ್ಮ ಸಹಾಯಕ್ಕೆ ಯಾರೂ ಬರೋದಿಲ್ಲ. ಹಾಗೆ ಕೋಪದಿಂದ ವ್ಯವಹಾರ ಮಾಡಕ್ಕೆ ಹೋಗಬೇಡಿ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಈಗ ಧನಸ್ಸು ರಾಶಿ. ಧನಸ್ಸು ರಾಶಿಯವರು ಜಂಟಿ ವ್ಯವಹಾರವನ್ನು ಮಾಡಕ್ಕೆ ಹೋಗಬೇಡಿ. ಆತುರದ ನಿರ್ಧಾರ ತಗೊಳ್ಳೋದು ಸಹ ಒಳ್ಳೆಯದಲ್ಲ. ಹೂಡಿಕೆಯಲ್ಲಿ ನಷ್ಟವಾಗುವ ಸಾಧ್ಯತೆ ಇದೆ, ನೋಡ್ಕೋಬೇಕಾಗ್ತದೆ. ಕುಟುಂಬ ವ್ಯವಸ್ಥೆಯಲ್ಲಿ ವೈಮನಸ್ಯ ಬರ್ತದೆ, ನೋಡ್ಕೋಬೇಕಾಗ್ತದೆ. ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ.
ಈಗ ಮಕರ ರಾಶಿ. ಮಕರ ರಾಶಿಯವರು ನಿಮ್ಮ ಮನಸ್ಸು ಒಳ್ಳೆಯ ವಿಷಯಗಳನ್ನು ಗ್ರಹಿಸುವಂಥ ದಿನವಾಗಿರ್ತದೆ. ಹಣದ ಕೊರತೆ ನಿಮ್ಮದು ನಿಮ್ಮನ್ನು ಕಾಡಬಹುದು. ಎಲ್ಲ ಕೆಲಸಗಳು ಬೇಗ ಮಾಡಿ ಮುಗಿಸ್ತೀರಾ. ಶಾಂತವಾಗಿರೋದಕ್ಕೆ ಪ್ರಯತ್ನ ಪಡಬೇಕು. ಹಾಗೆ ವಾಹನ ಚಾಲನೆಯಲ್ಲಿ ಎಚ್ಚರಿಕೆಯನ್ನು ವಹಿಸಿ. ಈಗ ಕುಂಭರಾಶಿ. ಕುಂಭರಾಶಿಯವರು ನಿಮಗೆ ದೂರ ಪ್ರಯಾಣ ಎಂದು ಸಂತೋಷವನ್ನು ಕೊಡ್ತದೆ. ಮಕ್ಕಳ ಶಿಕ್ಷಣದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ ಗಮನಿಸಬೇಕಾಗ್ತದೆ. ಹಾಗೆ ಕುಟುಂಬಕ್ಕೆ ಸಮಯ ಕೊಡಿ. ಕೆಲಸದಲ್ಲಿ ಒತ್ತಡ ಕಡಿಮೆ ಇರ್ತದೆ. ಹಾಗೆ ಯಾರ ಮಾತಿಗೂ ಸಹ ಕಿವಿ ಕೊಡಕ್ಕೆ ಹೋಗಬೇಡಿ. ಈಗ ಮೀನರಾಶಿ. ಮೀನರಾಶಿಯವರು ಬಿಡುವಿರದ ಕಾರ್ಯಕ್ರಮದ ಹೊರತಾಗಿಯೂ ಆರೋಗ್ಯ ತುಂಬ ಚೆನ್ನಾಗಿರ್ತದೆ. ಹಾಗೆ ದೊಡ್ಡವರ ಮಾತಿಗೆ ದೊಡ್ಡವರ ಸಲಹೆಯನ್ನ ನೀವು ಪಡಿಬೇಕಾಗ್ತದೆ. ಹಾಗೆ ಅನಿರೀಕ್ಷಿತ ಧನಲಾಭವಾಗ್ತದೆ. ದೂರ ಪ್ರಯಾಣ ಮಾಡುವಾಗ ನಿಮ್ಮ ವಸ್ತುಗಳ ಮೇಲೆ ಅಧಿಕ ಗಮನ ಇರ್ತಕ್ಕಂಥದ್ದು ತುಂಬ ಉತ್ತಮ.